ಕಳೆದ ಶನಿವಾರ ಅರಣ್ಯ ಇಲಾಖೆಯ ಬಲೆಗೆ ಬಿದ್ದ ಕಾಜೂರು ಕರ್ಣ ಸ್ವಭಾವತಃ ಶಾಂತಗುಣದ ಆನೆ. ಸ್ವಾಭಾವಿಕವಾಗಿಯೇ ಕಾಡಾನೆಗಳು ಸೌಮ್ಯ ಪ್ರಾಣಿಗಳು. ಆದರೆ ಪರಿಸರದ ಒತ್ತಡ, ಆಹಾರದ ಅಲಭ್ಯತೆ, ಬೆದರಿಕೆಗಳು ಕಂಡುಬಂದಾಗ ಅವು ಕೋಪಗೊಳ್ಳುತ್ತವೆ. ಕೆಲವೊಮ್ಮೆ ಹಿಂಡಿನಲ್ಲಿರುವ ಆನೆಗಳು ತಮ್ಮ ಕುಟುಂಬಕ್ಕೆ ಅಪಾಯವಿದೆ ಎಂಬ ಅರಿವಾದಾಗ ರೋಷಗೊಂಡು ಆಕ್ರಮಣಕ್ಕಿಳಿಯುತ್ತವೆ. ಕಾಜೂರು ಕರ್ಣನ ಸೆರೆಗೂ ಮುನ್ನ ದಿನ ತೋಟದಿಂದ ಕಾಡಿಗೆ ಮರಳುತ್ತಿರುವ ಅಪರೂಪದ ವಿಡಿಯೋವೊಂದು ಚಿತ್ತಾರಕ್ಕೆ ಲಭ್ಯವಾಗಿದೆ. ಕಳೆದ ಶುಕ್ರವಾರ ಸೆರೆ ಹಿಡಿದ ಈ ವಿಡಿಯೋದ ಶಾಂತವಾಗಿ ಕಾಜೂರು ಕರ್ಣ ರಸ್ತೆ ದಾಟುತ್ತಿರುವ ದೃಶ್ಯ ಸೆರೆಯಾಗಿದೆ. ಗಂಡು ಆನೆಗಳು ಸಾಮಾನ್ಯವಾಗಿ ತಮ್ಮ ಹದಿನೈದರಿಂದ ಇಪ್ಪತ್ತು ವರ್ಷದೊಳಗೆ ಹಿಂಡಿನಿಂದ ದೂರ ಉಳಿಯುತ್ತವೆ. ಕ್ರಮೇಣ ಅವು ಹಿಂಡನ್ನೇ ತೊರೆದು ಪ್ರತ್ಯೇಕವಾಗಿ ಜೀವಿಸುತ್ತವೆ. ರಕ್ಷಣೆಯ ಪ್ರಶ್ನೆ ಬಂದಾಗ ಉದ್ರೇಕಗೊಂಡು ಆಕ್ರಮಣಕಾರಿಯಾಗುತ್ತವೆ. ಈ ಸಂದರ್ಭಗಳಲ್ಲಿ ಅವು ಒಂದೋ ತಪ್ಪಿಸಿಕೊಳ್ಳಲು ಪ್ರಯತ್ನಿಸುತ್ತವೆ ಅಥವಾ ಗೂಳಿಯಂತೆ ಮಣ್ಣಿನ ಧೂಳನ್ನು ಒದರುವ, ಮರದ ಕೊಂಬೆಗಳನ್ನು ಮುರಿದು ಎಸೆಯುವ ಪ್ರವೃತ್ತಿ ತೋರುತ್ತವೆ. ಎದುರಿಗೆ ಸಿಕ್ಕ ವಾಹನಗಳು, ಮನುಷ್ಯರ ಮೇಲೂ ದಾಳಿ ಮಾಡಬಹುದು. ಆನೆಗಳು ಬುದ್ಧಿವಂತ ಸಂಘಜೀವಿಗಳು. ಆದರೆ ಕೆಲವೊಮ್ಮೆ ಗಂಡು ಮರಿಗಳು ಕುಟುಂಬವನ್ನೇ ತೊರೆದು ಒಂಟಿಯಾಗುತ್ತವೆ. ಇದು ಪ್ರಕೃತಿ ನಿಯಮ. ಕಾಜೂರು ಕರ್ಣನ ಆಕ್ರಮಣ ಕೂಡ ಸ್ವಾಭಾವಿಕ ಪ್ರಕ್ರಿಯೆ.